ಹಾಯ್ ಎಲ್ಲರಿಗೂ. ಇವತ್ತು ಆ, ತಲಾ ಅಜಿತ್ ನಟನೆಯ ವಿಡಾಮುಯರ್ಚಿ ಅಂತಕ್ಕಂಥ ಒಂದು ಇತ್ತೀಚೆಗೆ ಬಿಡುಗಡೆಯಾದಂಥ ಆ, ಸಿನಿಮಾದ ಒಂದು ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೇನೆ. ತಲಾ ಅಜಿತ್ ನಟನೆಯ ಸಿನಿಮಾಗಳು ಇತ್ತೀಚೆಗೆ ಅಷ್ಟಾಗಿ ಸದ್ದು ಮಾಡ್ತಿಲ್ಲ. ತಮಿಳುನಾಡು ಬಿಟ್ಟರೆ ಹೊರ ರಾಜ್ಯಗಳಲ್ಲಿ, ವಿದೇಶಗಳಲ್ಲಿ ಅಜಿತ್ ಸಿನಿಮಾ ಮಾರ್ಕೆಟು ಆ, ಕೂಡ ಈಗ ಕಮ್ಮಿ ಆಗಿದೆ. ಅಂದಾಜು ಒಂದು ನೂರ ಎಂಬತ್ತೈದು ಕೋಟಿ ರೂಪಾಯಿ ಬಜೆಟ್ನಲ್ಲಿ ಚಿತ್ರವನ್ನು ನಿರ್ಮಿಸಲಾಗಿತ್ತು. ಆ, ವಿಶ್ವಾದ್ಯಂತ ವಿಡಾಮುಯರ್ಚಿ ಸಿನಿಮಾವು ಆ, ಬಿಡುಗಡೆನಾಗಿತ್ತು. ಆ, ಏನಪ್ಪ ಅಂತ ಹೇಳಿದರೆ, ವಿಶೇಷವಾಗಿ ಇದು ಇತ್ತೀಚಿನ ದಿನಗಳಲ್ಲಿ ಏನಪ್ಪ ಅಂತ ಹೇಳಿದರೆ ಚಿತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆ ಆ, ಬಂದಿತ್ತು ಹಾಗೂ ಸ್ವಲ್ಪ ಹಿನ್ನಡೆಯೂ ಆಗಿತ್ತು ಅನ್ನೋದು ನಾವು ಗಮನಿಸಬಹುದು. ಆ, ಎರಡು ವರ್ಷಗಳ ಬಳಿಕ ಅಜಿತ್ ನಟನೆಯ ಸಿನಿಮಾ ಚಿತ್ರಮಂದಿರಕ್ಕೆ ಆ, ವಿಶೇಷವಾಗಿ ಬಂದಿತ್ತು. ಆದರೆ ಯಾಕೋ ಜೋರಾಗಿ ಸದ್ದು ಮಾಡಲಿಲ್ಲ. ಅಭಿಮಾನಿಗಳಿಗಾಗಿ ಆ, ಇಷ್ಟವಾದರೂ ಪ್ರೇಕ್ಷಕರಿಗೆ ಈ ಚಿತ್ರ ಹ- ಬಹಳ ಹತ್ತಿರವಾಗಲಿಲ್ಲ. ಈ ಚಿತ್ರ ಏನಪ್ಪಾ ಅಂತ ಹೇಳಿದ್ರೆ ಎರಡು ಹಾಲಿವುಡ್ ಚಿತ್ರಗಳಿಂದ ಪ್ರೇರಣೆಗೊಂಡು ಸಿನಿಮಾ ಮಾಡಿರುವುದು ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಅದರಲ್ಲೂ ಬ್ರೇಕ್ಡೌನ್ ಸಿನಿಮಾ ಛಾಯೆ ಬಹಳಷ್ಟು ಗಾಢವಾಗಿದೆ. ಆ, ಈಗ ಸದ್ಯ ಈ ಸಿನಿಮಾ ಒ ಟಿ ಟಿಗೆ ಬರಲು ಸಜ್ಜಾಗಿದೆ. ಇದರ ಒ ಟಿ ಟಿ ರೈಟ್ಸನ್ನು ನೆಟ್ಫ್ಲಿಕ್ಸ್ ಸಂಸ್ಥೆ ಕೊಂಡುಕೊಂಡಿದೆ. ಇದೇ ಮಾರ್ಚ್ ಆ, ಮೂರರಂದು ಇದು ಒ ಟಿ ಟಿಗೆ ಬರಲಿದೆ. ಆ, ನೋಡ್ರಿ, ಇದೇ ಮಾರ್ಚ್ ಮೂರರಂದು ಇದನ್ನು ನೆಟ್ಫ್ಲಿಕ್ಸಲ್ಲಿ ವೀಕ್ಷಿಸಬಹುದು. ಇದರ ಒಂದು ಸಂಕ್ಷಿಪ್ತ ಸ್ಟೋರಿ ಲೈನ್ ಏನಪ್ಪಾ ಅಂತ ಹೇಳಿದ್ರೆ, ಅರ್ಜುನ್ ಅಂದ್ರೆ ಅಜಿತ್ ಹಾಗೂ ಕಯಲ್ ಅಂದ್ರೆ ತ್ರಿಷಾ ಪ್ರೀತಿಸಿ ಮದುವೆ ಆಗ್ತಾರೆ. ಆದರೆ ಭಿನ್ನಾಭಿಪ್ರಾಯಗಳಿಂದ ಪರಸ್ಪರ ಇಬ್ಬರು ದೂರವಾಗಲು ನಿರ್ಧರಿಸುತ್ತಾರೆ. ಡೈವರ್ಸ್ ಸಿಗುವವರೆಗೆ ಕಯಾಲ ಅಂದ್ರೆ ತ್ರಿಷಾ ನಾಯಕಿ ಏನ್ ಮಾಡ್ತಾಳಪ್ಪ ಅಂದ್ರೆ ತಮ್ಮ ತಾಯಿಯ ಮನೆಯಲ್ಲಿ ಇರಲು ಆ, ನಿರ್ಧಾರ ಮಾಡ್ತಾಳೆ. ಆಕೆಯನ್ನು ಆ, ತಾನೇ ಅಲ್ಲಿಗೆ ಕರೆದುಕೊಂಡು ಹೋಗಿ ಬಿಡಲು ಅರ್ಜುನ್ ಮುಂದಾಗ್ತಾನೆ. ಆದರೆ ಆಕಿನ ಕರ್ಕೊಂಡು ಹೋಗುವಂಥ ಮಾರ್ಗ ಮಧ್ಯದಲ್ಲಿ ಏನಾಗತ್ತಪ್ಪ ಅಂದ್ರೆ ಆಕೆಯ ಒಂದು ಅಪಹರಣವಾಗುತ್ತದೆ. ಆ, ಆಕಿನ ಅಪಹರಣ ಮಾಡಿದ್ದು ಯಾರು ಅಂದ್ರೆ ನಾಯಕಿಯನ್ನು ಅಪಹರಿಸಿದ್ದು ಯಾರು, ಹೇಗೆ ಆ ನಾಯಕಿಯನ್ನ ನಾಯಕ ವಾಪಸ್ ಕರೆದುಕೊಂಡು ಬರ್ತಾನೆ ಎನ್ನುವುದು ಏನಪ್ಪಾ ಅಂತಂದ್ರೆ ಈ ಸ್ಟೋರಿಯ ಒನ್ ಲೈನ್ ಹೇಳಿ ಅಂತ ಹೇಳಿ ಕೂಡ ನಾವು ಹೇಳಬಹುದು. ಹೀಗೆ ಬಿಡುಗಡೆಯಾದ ಇಪ್ಪತ್ನಾಲ್ಕು ದಿನಗಳಲ್ಲಿ ಈ ಸಿನಿಮಾ ನೆಟ್ಫ್ಲಿಕ್ಸ್ನಲ್ಲಿ ಸ್ಟ್ರೀಮಿಂಗ್ ಆಗ್ತಿದೆ. ಅ, ಅಜಿತ್ ರವರ ಎಂದಿನಂತೆ ತಮ್ಮ ಅಭಿನಯ ಸ್ಟಂಟ್ ಮೂಲಕ ಗಮನ ಸೆಳೆಯುತ್ತಾರೆ. ಅರ್ಜುನ್ ಸರ್ಜಾ ಹಾಗೂ ಅನುಭವಿ ಕಲಾವಿದರು ಕೂಡ ಈ ಚಿತ್ರದಲ್ಲಿದ್ದಾರೆ. ಹಾಗಾಗಿ ಈ ಚಿತ್ರವನ್ನು ನೀವು ಇದೇ ಮಾರ್ಚ್ ಮೂರರಂದು ನೆಟ್ಫ್ಲಿಕ್ಸ್ನಲ್ಲಿ ನೋಡಿ ಆನಂದಿಸಬಹುದು. ಯಾಕಂದರೆ ಇದು ಕೂಡ ಒಂದು ಒಳ್ಳೆಯ ಚಿತ್ರ ಅಂತ ಹೇಳ್ತಾ, ಎಲ್ಲರಿಗೂ ಆ, ಯಾರ್ಯಾರಿಗೆ ಇಷ್ಟ ಆದರೆ ಇದನ್ನು ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಆ, ಒಂದು ಹೊಸ ವಿಷಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.